BiggBossKannada season 11ರಲ್ಲಿ ಈ ಬಾರಿ ಮೇಲ್ ಕಂಟೆಸ್ಟೆಂಟ್ಸ್ ಜೊತೆ ಸರಿ ಸಮನಾಗಿ ನಿಂತು ಸಖತ್ತಾಗಿ ಟಾಸ್ಕ್ಗಳನ್ನ ಆಡಿದ ಕಂಟೆಸ್ಟೆಂಟ್ bhavyagowda ಕೊನೆ ದಿನದವರೆಗೂ ಇದ್ದು ಗೆಲ್ಲುವ ಸ್ಪರ್ಧಿ ಅಂತಾನೆ ಕರೆಸ್ಕೊಂಡ್ರು. ಗೀತಾ ಸೀರಿಯಲ್ ಖ್ಯಾತಿಯ ಈ ಸೀಸನ್ ಬಿಗ್ ಬಾಸ್ನ impact player rowdy baby Bhavya Gowda ಇವತ್ತು ನಮ್ಮ ಜೊತೆ ಇದ್ದಾರೆ. ನಮಸ್ಕಾರ, how you?
Hi, I'm good. ನೀವ್ ಹೇಗಿದ್ದೀರಾ?
ನಾನು ಸೂಪರ್ ಆ್ಯಂಡ್ ಸಖತ್ ಖುಷಿ ಆಗ್ತಿದೆ. Welcome back.
Thank you so much. And introduction ಸಕ್ಕತ್ತಾಗಿ ಕೊಟ್ರಿ, ತುಂಬ ಖುಷಿ ಆಯ್ತು. Thank you.
S, ಇನ್ನೂ ತುಂಬ ತಿಳ್ಕೊಳ್ಳೋದಿದೆ and about your Bigg Boss journey, acting journey ಎಲ್ಲ ಸಹ. ಎಸ್ಪೆಷಲಿ ಈ ಸೀಸನ್ ಬಿಗ್ ಬಾಸ್ ತುಂಬಾ ಒಂಥರ ಹಲವಾರು ವಿಷಯಕ್ಕೆ ಪಾಪ್ಯುಲರ್ ಆಯಿತು, ಹಲವಾರು ಕಾರಣಕ್ಕೆ ಜನ ಅದನ್ನು ಇಷ್ಟಪಟ್ಟಿದ್ದಾರೆ ಅಥವಾ ಟ್ರೋಲ್ಸ್, ಮೀಮ್ಸ್ ಎಲ್ಲ ಸಾಕಷ್ಟು ಆಗಿದೆ. ಈ ಸೀಸನ್ನಲ್ಲಿ ಇಷ್ಟು ಕಂಟೆಸ್ಟೆಂಟ್ಸ್ಗಳಲ್ಲಿ I guess you are the youngest.
Yes.
ಹೇಗೆ ಅನ್ನಿಸ್ತು ಫಸ್ಟ್ ಕಾಲ್ ಬಂದಾಗ? ಆ್ಯಂಡ್ ಒಳಗೆ ಹೋದ್ಮೇಲೆ ಒಂದು ಐಡಿಯಾ ಬರುತ್ತಲ್ಲ, ಮೋಸ್ಟ್ಲಿ ಇಷ್ಟು ಜನದಲ್ಲಿ ನಾನೇ ಚಿಕ್ಕವಳು ಅನ್ಸುತ್ತೆ ಅಂತ ಅನ್ಸ್ದಾಗ, and you're a female contestant, how was it to take the decision? Yes.
Actually first opportunity ಬಂದಾಗ ಸ್ವಲ್ಪ ಕನ್ಫ್ಯೂಸ್ಡ್ ಆಗಿದ್ದೆ, ಹೋಗ್ಬೇಕಾ ಬೇಡವಾ.
ಹ್ಞೂ
ಅದೇ ಟೈಮ್ ಸೀರಿಯಲ್ ಮುಗ್ದಿತ್ತು. ಅದಾದ್ಮೇಲೆ ಇದು ಸಡನ್ ಆಗಿ ಬಂದಾಗ ಏನ್ ಮಾಡ್ಬೇಕು ಅನ್ನೋದು ಕ್ವಶನ್ ಮಾರ್ಕ್ ಇತ್ತು.
ಹ್ಞೂ ಹ್ಞೂ
ಮನೇಲಿ ಕೇಳಿದಾಗ ಫಸ್ಟು ಅಮ್ಮ ಬೇಡ ಅಂತ ಹೇಳಿದ್ರು. ಅಂದ್ರೆ ಇವಾಗ ತಾನೇ ಮುಗ್ದಿದೆ, ಸ್ವಲ್ಪ ಬ್ರೇಕ್ ತಗೋ, ಇಷ್ಟು ವರ್ಷ ಕಂಟಿನ್ಯೂಸ್ ಆಗಿ ಕೆಲಸ ಮಾಡಿದ್ಯಾ, ಟೇಕ್ ಸಮ್ ಬ್ರೇಕ್ ಅಂತ ಹೇಳಿದ್ರು.
ಹ್ಞೂ
ಅದಾದ್ಮೇಲೆ ಮತ್ತೆ ಚಾನಲಿಂದ ಲೈಕ್ ಯಾರು ಫೋನಲ್ಲಿ ಮಾತಾಡಿದ್ರು, she was like okay ಹೋಗು, ಯಾಕೆ ಮಿಸ್ ಮಾಡ್ಕೊಳ್ತೀಯ ಅಂತ.
ಹ್ಞೂ
ಅಮ್ಮಂಗೆ ಇಷ್ಟ ಆ್ಯಕ್ಚುಲಿ ಈ ಥರ ರಿಯಾಲಿಟಿ ಶೋಸ್ ಎಲ್ಲ ಸಿಕ್ಕಾಪಟ್ಟೆ ಇಷ್ಟ.
ಹ್ಞೂ
ಸೊ ಆಯ್ತು, ಅವರು ಹ್ಞೂ ಅಂದಮೇಲೆ, ಮುಂಚೆ ಎಲ್ಲ ಯಾವುದೇ ಡಿಸಿಷನ್ಸ್ ಕೇಳ್ಬೇಕಂದ್ರೆ ಕೇಳ್ತಿರ್ಲಿಲ್ಲ. ಬಿಗ್ ಬಾಸ್ ಅಂತ ಬಂದಾಗ ಅವನ ಹತ್ರ ಕೇಳಿದ್ದೆ. ಸೊ ಅಮ್ಮ ಹೋಗು ಅಂತ ಹೇಳಿದ್ರು.
Yeah. ಹ್ಮ್.
ಸೊ ಹೋದೆ.
ಹ್ಮ್.
ಹೋಗುವಾಗ ಏನು ತಲೆಯಲ್ಲಿ ಹಿಂಗಿರ್ಬೇಕು ಹಾಗಿರ್ಬೇಕು ಅಂತ ಯಾವುದೇ ರೀತಿ ಒಂದು ಅಸಂಪ್ಷನ್ ಇಟ್ಕೊಂಡಿರ್ಲಿಲ್ಲ.
ಹ್ಮ್.
ನಂಗೆ ಹೆಂಗೆ ಇಷ್ಟ ಆಗುತ್ತೋ ಹಂಗೆ ಇರೋಣ ಅಂತಲೇ ಹೋಗಿದ್ದು. ಒಳಗಡೆ ಹೋದ್ಮೇಲೆ ಎಲ್ಲ ನನಗಿನ್ನ ದೊಡ್ಡವರಿದ್ದಾರೆ. ಸಿಕ್ಕ ಭಯ ಆಗ್ತಿತ್ತು ಒಂದೊಂದ್ಸಲ ಅವ್ರ ಹತ್ರ ಮಾತಾಡುವಾಗ.
ಹ್ಮ್.
ಅಂದ್ರೆ ನಾನು ಹೇಳೋದನ್ನ ಹೇಗೆ ತಗೊಳ್ತಾರೆ ಅವರು, ಅಥವಾ ನಾನು ಹೆಂಗ್ ಮಾತಾಡ್ಬೇಕು.
ಹ್ಮ್. ಹ್ಮ್.
ಇವಾಗ ನಾನೇನೋ ಹೇಳ್ತೀನಿ, ಇವಳು ಚಿಕ್ಕವಳಾಗಿ ಇಷ್ಟೆಲ್ಲ ಮಾತಾಡ್ತಾಳಲ್ಲ ಅನ್ನೋದು ಒಂದು ಏನಾದ್ರೂ ಅವ್ರ ತಲೆಯಲ್ಲಿ ಬಂದ್ಬಿಟ್ರೆ ಕಷ್ಟ ಆಗುತ್ತಲ್ಲ ಅಂತ ಕೆಲವೊಂದ್ಸಲ ತುಂಬಾ ಮಾತಾಡಿಲ್ಲ.
ಅದೇ. ಹ್ಮ್.
ತುಂಬಾ ಹೇಳ್ದಂಗೆ ಒಂದು 2 ವೀಕ್ಸ್ ಆದ್ಮೇಲೆ ಒಂದು ಕ್ಯಾಲ್ಕುಲೇಟ್ ಮಾಡ್ಕೊಂಡು ಮಾತಾಡೋದನ್ನ ಬಿಡಿ ಅಂತ ಹೇಳಿದ್ರು. ಆಕ್ಚುಲಿ ತುಂಬಾ ಕ್ಯಾಲ್ಕುಲೇಟ್ ಮಾಡ್ತಿದ್ದೆ ಏನ್ ಮಾತಾಡ್ಬೇಕು. ಆಮೇಲೆ ಇಲ್ಲ, ಇಲ್ಲಿ ನೀನು ಪ್ಲೇಯರ್ ಆಗಿ ಕಂಟೆಸ್ಟೆಂಟ್ ಆಗಿ ಬಂದಿರೋದು, ಇಲ್ಲಿ ಚಿಕ್ಕವರು ದೊಡ್ಡವರು ಅನ್ನೋದು ಮ್ಯಾಟ್ರ್ ಇಲ್ಲ, ನಿನ್ನ ಎಬಿಲಿಟಿ ತೋರ್ಸೋದಕ್ಕೆ ಬಂದಿದ್ಯಾ ಅಂದಮೇಲೆ ನೀನ್ ನೀನಾಗೆ ಇರಬೇಕು.
ಹ್ಮ್. ಹ್ಮ್.
ಇಲ್ಲಿ ಚಿಕ್ಕ ಏನ್ ರೆಸ್ಪೆಕ್ಟ್ ಇದೆಯೋ ಅದನ್ನ ಕೊಡಬೇಕು.
ಹ್ಮ್. ಹ್ಮ್.
ಬಟ್ ಇಲ್ಲಿ ಕಂಟೆಸ್ಟೆಂಟ್ ಆಗಿ ಒಂದು ಪ್ಲೇಯರ್ ಆಗಿ ಬಂದಿದ್ಯಾ ಅಂದಮೇಲೆ you have to fight. ಅದು ಯಾರೇ ಇರಲಿ ಎದುರಾಡಿ, you have to fight ಅನ್ನೋ ತಲೆಯಲ್ಲಿ ಹಾಕೊಂಡು ಆಡಿದೆ.
ಎಸ್, ಆಫ್ಟರ್ ಸಮ್ ಟೈಮ್ ಅದು ಯೋಚನೆ ಮಾಡಕ್ ಟೈಮ್ ಇರಲ್ಲ, ಅಲ್ಲಿ ಆನ್ the spot ತಕ್ಷಣ ರಿಯಾಕ್ಟ್ ಮಾಡ್ತಿರ್ತೀರಾ.
ಹೌದು, ಹಂಗೆ ಆಗ್ತಿತ್ತು ಎಷ್ಟೊಂದ್ಸಲ. ಸಮ್ಟೈಮ್ಸ್ ಏನೇ ಮಾತಾಡಿದ್ರು ತುಂಬಾ ಪೇಷನ್ಸ್ ಇಂದ ಕಾಮ ಕೇಳಿಸ್ಕೊಂಡು ಸುಮ್ಮನೆ ಆಗ್ತಿದ್ದೆ. ಬಟ್ ಆಮೇಲೆ ಅನ್ಸ್ತು, ಯಾಕೆ ಕೇಳಿಸ್ಕೋಬೇಕು ನಾನು ಯಾಕೆ ಇವ್ರ ಹತ್ರ ಕೇಳಿಸ್ಕೊಳಕ್ ಬಂದಿರೋದು, ನಾನು ಮಾತಾಡೋಕೆ ತಾನೇ ಬಂದಿರೋದು ಅಂತ. ಆಮೇಲೆ ಹೋಗ್ತಾ ಹೋಗ್ತಾ ಅದು ಹೆಂಗ್ ಆಗ್ತಿತ್ತಂದ್ರೆ, ಅಲ್ಲಿ ನಮ್ಮವರು ಅಂತ ಯಾರು ಇರ್ತಿರ್ಲಿಲ್ಲ.
ಹ್ಮ್.
ಇವಾಗ ಏನೇ ಆದ್ರೂ ಮನೇಲಿ ಹಿಂಗೆ ಹೇಳ್ಕೊ, ಏನೋ ನೋವಾಗ್ತಿದೆ ಅಂದ್ರೆ ಅಕ್ಕ ತಂಗಿ ಇರೋರು ನನ್ಗೆ ಅಲ್ಲಿ ಹಂಗೆ ಇರ್ತಿರ್ಲಿಲ್ಲ, ಫಟ್ ಅಂತ ರಿಯಾಕ್ಟ್ ಆಗ್ಬಿಡೋದು.
ಹ್ಮ್. ಹ್ಮ್.
ನಾವೇನೋ ಅನ್ಕೊಳ್ತಿದ್ವಿ, ಇವರೆಲ್ಲ ಯಾಕೆ ಹಿಂಗ್ ಆಡ್ತಾರೆ ಅಂತ ನಾವು ಕೂತ್ಕೊಂಡು ಟಿವಿಲಿ ನೋಡಿ ಜಡ್ಜ್ ಮಾಡ್ತಿದ್ವಿ. ಬಟ್ ಆಕ್ಚುಲಿ ಅಲ್ಲಿ ಹೋದಾಗ ನಾವ್ ಏನ್ ಮಾಡ್ತಿದೀವಿ ಅಂತ ನಮ್ಗೆ ಗೊತ್ತಿರಲ್ಲ. ಒನ್ ಅವರ್ ಮೇಲೆ ಯಾಕೆ ನಾನು ಹಂಗ್ ಆಡ್ದೆ ಹೌದು ಅಂತ ನಾನೇ ಎಷ್ಟೊಂದ್ಸಲ ಬೈಕೊಂಡಿದ್ದೀನಿ ನನಗೆ.
Yeah.
So situations ಹಂಗ್ ಮಾಡುತ್ತಲ್ಲಿ.
Yes. And also every season ಒಂದು ವುಮೆನ್ ಕಂಟೆಸ್ಟೆಂಟ್ ಬಂದರೆ ಹೇಗಿರುತ್ತೆ, ಯಾರು ಕೊನೆವರೆಗೂ ಇರ್ತಾರೆ ಅನ್ನೋದೇ ಇರುತ್ತೆ. ಎಲ್ಲೋ ಒಂದು ಕಡೆ ಥರ್ಡ್ ವೀಕ್ ಫೋರ್ತ್ ವೀಕಲ್ಲೇ ಈ ವುಮೆನ್ ಕಂಟೆಸ್ಟೆಂಟ್ ಫಿನಾಲೆವರೆಗೂ ಇರ್ತಾರಪ್ಪ ಅಂತ ಅನಿಸಿತ್ತು. ಆ್ಯಂಡ್ ಸಾಕಷ್ಟು ಜನ ಫ್ಯಾನ್ಸು ಇವರೇ ವಿನ್ನರ್ ಆಗ್ಬೇಕಂತ ಅನ್ಕೊಂಡಿದ್ರು.
<laughs>
ಅವ್ರಿಗೆಲ್ಲ ಹೇಗೆ ಸಮಾಧಾನ ಮಾಡ್ತೀರಾ ಈಗ?
ನನಗೂ ಗೊತ್ತಿರ್ಲಿಲ್ಲ ನಾನು ಇಷ್ಟು ಚೆನ್ನಾಗಿ ಆಡ್ತೀನಿ, ಆಡ್ಬೋದು ಅಂತ ಬಿಗ್ ಬಾಸ್ ನಂಗೆ ತೋರಿಸ್ಕೊಟ್ಟಿದ್ದು. Because task ಅಂತ ಬಂದಾಗ ನಾನು ಹೊರ್ಗಡೆ ಅಯ್ಯೋ ಏನು ಹಿಂಗಿರುತ್ತಲ್ಲ ಅಂತ ಅನ್ಕೊಂಡು ಹೋಗಿದ್ದೆ. ಕಷ್ಟ ಅಲ್ಲಿ ಟಾಸ್ಕ್ ಅಂತ ಬಂದಾಗ ನಮ್ಗೆ ರೂಲ್ ಬುಕ್ ಕೊಟ್ಟಿದ ತಕ್ಷಣ ತಲೆ ಎಲ್ಲ ಚಿತ್ರಣ ಆಗೋದು. ಅಂದ್ರೆ ಕನ್ಫ್ಯೂಸ್ ಮಾಡೋ ಥರನೇ ಟಾಸ್ಕ್ ಬುಕ್ ಇರ್ತಿದೆ ನಮ್ಗೆ. ಏನು ಹಿಂಗಿದೆ ಹೆಂಗಿದೆ ಅಂತ ಫುಲ್ ಕನ್ಫ್ಯೂಸ್. ಟಾಸ್ಕ್ ನೋಡಿದ ತಕ್ಷಣ ಈ ಸಿಂಪಲ್ ಆಗಿದೆಯಾ ಅಂತ ಅನ್ಸ್ಬಿಡುತ್ತೆ ಕೆಲವೊಂದ್ಸಲ ಟಾಸ್ಕ್ ಹಂಗೆ ಅನ್ಸೋದು.
ಹೌದು. ಹ್ಮ್.
ಬಟ್ ಏನೋ ಆಡಿಯನ್ಸ್ ಆಗಲಿ ಅವರೆಲ್ಲ ನಂಗೆ ಸಪೋರ್ಟ್ ಮಾಡಿದ್ರು. ನಾನು ಹೊರಗಡೆ ಬಂದು ನೋಡಿದಾಗ ನಾನು ಜಾಸ್ತಿ ಫೋನ್ ನೋಡೋಕ್ಕಾಗಿರ್ಲಿಲ್ಲ, ನನ್ನ ಅಕ್ಕ ತಂಗಿರ ಹತ್ರ ಕೇಳಿದೆ.
ಹ್ಮ್. ಹ್ಮ್. ಹ್ಮ್.
ಬಟ್ ನೆಕ್ಸ್ಟ್ ಲೆವೆಲಲ್ಲಿ ಸಪೋರ್ಟ್ ಮಾಡಿದ್ದಾರೆ. ನನಗೆ ಬೇಜಾರಾದಾಗೆಲ್ಲ ಅವ್ರು ನನ್ನ ಫ್ಯಾಮಿಲಿ ಹತ್ರ ಮಾತಾಡಿ ಕನ್ಸೋಲ್ ಮಾಡಿದ್ದಾರೆ. ಅವರು ನಾನು ಹತ್ತಾಗೆಲ್ಲ ಅವರು ಕೂತ್ಕೊಂಡು ಹತ್ತಿದ್ದಾರೆ. ಒಂಥರ ಚಿಕ್ಕ ಮಕ್ಕಳಿಂದ ತುಂಬ ತಾತ ಅಜ್ಜಿ ಎಲ್ಲ ಅಷ್ಟು ಜನನು ನನಗೆ ಸಪೋರ್ಟ್ ಮಾಡಿದ್ದಾರೆ. That is very grateful ನನಗಂತೂ ಈ ವಿಚಾರದಲ್ಲಿ.
ಯಾ.
Because ಚಿಕ್ಕ ಮಕ್ಳು ಹೋಗ್ತಿದ್ರೆ ಏ ನೀವಲ್ವಾ ಅಂತ ಮಾತಾಡ್ಸ್ತಾರೆ. ಆ್ಯಂಡ್ ಎಷ್ಟೊಂದು ವೀಡಿಯೋಸ್ ನೋಡಿದೆ ಚಿಕ್ಕ ಮಕ್ಕಳೆಲ್ಲ ಯಾರು ಗೆಲ್ಬೇಕು, ಭವ್ಯ ಗೆಲ್ಬೇಕು, ಜಸ್ಟ್ 3 years 4 years ಮಕ್ಕಳೆಲ್ಲ ರೆಕಗ್ನೈಸ್ ಮಾಡ್ತಾರೆ.
ಹ್ಮ್. <laughs> ಹ್ಮ್.
ಅಂದರೆ ಈ ಥರದೊಂದು ಶೋ ಇಂದನೇ ನಮಗೂ ಒಂದು ಹೆಸರು ಬಂದಿರೋದು.
ಎಸ್.
So very happy and grateful ಅಂತಲೇ ಹೇಳ್ಬೋದು.
ಆ್ಯಂಡ್ ಇದಕ್ಕೂ ಮುಂಚೆ ನೀವು ಅದೇ ಸೀರಿಯಲ್ ಮಾಡ್ತಾ ಇದ್ರಿ. ಹೊರಗಡೆ ಬಂದಮೇಲೆ ನಿಮ್ಮ ಸೀರಿಯಲ್ ಫ್ರೆಂಡ್ಸು, ಸೀರಿಯಲ್ ಫೆಟರ್ನಿಟಿ, ಈ ಅವರೆಲ್ಲ ಕಾಲ್ ಮಾಡಿ ಮಾತಾಡಿದ್ರು. ನಿಮ್ಮ ಗೀತಾ ಸೀರಿಯಲ್ ಅವರೇ ಇರ್ಬೋದು, ನಿಮ್ಗೆ ಒಳ್ಳೆ ಫ್ರೆಂಡ್ಸ್ ಇದ್ದಾರೆ ಆ ಸೀರಿಯಲಿಂದ, ಅವರೆಲ್ಲ ಏನು ಹೇಳಿದ್ರು?
ಹೋಗಕ್ ಮುಂಚೆ ಅದೇ ಹೇಳಿದ್ರು, ಅಳ್ಬೇಡ ಅನ್ನೋದು ಹೇಳಿದ್ರು, ಅಳ್ಬೇಡ ಜಗಳ ಆಡ್ಬೇಡ ಅಂತೆಲ್ಲ ಲೈಕ್ ಹೇಳಿದ್ರು. ಬಟ್ ಬಂದ್ಮೇಲೆ ದೇವರು ಹ್ಯಾಪಿ, ಸಿಕ್ಕಾಪಟ್ಟೆ ಖುಷಿ ಇದ್ರು.
ಹ್ಮ್.
ನೀನೇ ಗೆಲ್ತೀಯ ಅನ್ಕೊಂಡಿದ್ವಿ, ಬಟ್ ಏನ್ ಮಾಡೋಕ್ಕಾಗಲ್ಲ, ಗೆದ್ದಿದ್ಯಾ, ಜನರ ಮನ್ಸನ್ ಗೆದ್ದಿದ್ಯಾ ಅಂತ ಹೇಳಿದ್ರು. ಎಸ್, ಖಂಡಿತವಾಗ್ಲೂ ಅದನ್ನ ಮಾತ್ರ ಅಕ್ಸೆಪ್ಟ್ ಮಾಡ್ತೀನಿ, ಜನರ ಮನ್ಸನ್ ಗೆದ್ದಿದ್ದೀನಿ, ಸಿಕ್ಕಾಪಟ್ಟೆ ಪ್ರೀತಿ ಕೊಟ್ಟಿದ್ದಾರೆ, ಅದಕ್ಕೆ ಇನ್ನೇನು ಬೇಕು.
ಹ್ಮ್.
ನಾನು ಬಿಗ್ ಬಾಸ್ ಮನೇಲಿ ಏನು ಆಡಿಯನ್ಸ್ ಬಂದಿದ್ರು ನಮ್ಗೆ ಆ ವೀಕಲ್ಲಿ, ಲಾಸ್ಟ್ ವೀಕಲ್ಲಿ, ನಾನು ಅದೇ ಹೇಳಿದೆ, ನಾನು ಕಪ್ ಗೆಲ್ತೀನೋ ಇಲ್ವೋ ಗೊತ್ತಿಲ್ಲ, ನಿಮ್ಗಳು ಮನ್ಸು ಗೆದ್ದಿದ್ದೀನಿ, ನನ್ಗೆ ಇದೇ ಸಾಕು ಅಂತ ಹೇಳಿದೆ.
ಹ್ಮ್. ಹ್ಮ್. ಎಸ್.
ಕೊನೆ ಕಪ್ ನನ್ಗೆ ಅಲ್ಲಿ ಯಾರೋ ಈ ಸಲ ಕಪ್ ನಿಮ್ದೇ ಅಕ್ಕ ನಿಮ್ದೇ ಅಕ್ಕ ಅಂತ
<laughs> ಅಲ್ಲೇ ಮಿಸ್.
ನಾನು ಅಲ್ಲಿ ಹೇಳಿದ ತಕ್ಷಣ ಅಣ್ಣ thank you ಅಣ್ಣ ಅಂತ ಹಿಂಗೆ ಅಂದೆ. ನನಗೆ ಈ ಸಲ ಕಪ್ ಮಿಸ್ಸೇ ಬಿಡಿ, ನೀವು ಇದನ್ನ ಹೇಳಿದ್ದೀರಾ ಅಂತಂದೆ.
<laughs> S.
ಬಟ್ ಅದು just for joke, but ಖುಷಿ ಇದೆ ಅಷ್ಟೆ.
ಯಾ ಯಾ, ಖಂಡಿತ. ಆ್ಯಂಡ್ ಈ ಸೀಸನಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ಒಂದು ಎಂಟ್ರಿ ಬರುತ್ತೆ, ಅದು ಹನುಮಂತು.
ಹ್ಮ್
ಅವ್ರು ಹೆಂಗೆ ಆಟ ಆಡ್ತಿದ್ರು, ನಮಗೆ ಆ್ಯಸ್ ಆಡಿಯನ್ಸ್ ನೋಡ್ತಿರ್ಬೇಕಾದ್ರೆ ಇವ್ರಿಗೆ ಆಟ ಅರ್ಥ ಆಗಿದೆಯಾ ಅಥವಾ ಅರ್ಥ ಆಗಿಲ್ಲ ಅನ್ಸುತ್ತೆ, ಅಥವಾ ಇವ್ರಿಗೆ ಕರೆಕ್ಟಾಗಿ ಅರ್ಥ ಆಗಿರೋದು ಅಥವಾ ಏನು ಗೊತ್ತಾಗ್ತಿರ್ಲಿಲ್ಲ.
ಹ್ಮ್ ಹಾಂ.
ನೀವು ಕೋ ಕಂಟೆಸ್ಟೆಂಟ್ ಆಗಿ ಹನುಮಂತು ಅವರ ಆಟನ ಅಥವಾ ಅವ್ರದ್ದು ಏನಾದ್ರು ಸ್ಟ್ರಾಟಜಿ ಇತ್ತಂತ ಅನ್ಸುತ್ತಾ?
ಸ್ಟಾರ್ಟಿಂಗ್ ಅಲ್ಲಿ ಅವ್ರು ಬಂದಾಗ ಪಾಪ ಅವ್ನು ಇದ್ದಿದ್ ನೋಡಿ ನಮ್ಗೆ ಒಂಥರ ಅಯ್ಯೋ ಪಾಪ ಅಂತ ಅನ್ಸಿತ್ತು. ಯಾಕಂದ್ರೆ ಫಸ್ಟ್ ವೀಕ್ ಬಂದಿದ ತಕ್ಷಣ ಅವ್ರಿಗೆ ಒಂದೊಂದ್ ಸ್ಥಾನ ಕೊಡ್ಬೇಕು ಅಂತಂದಾಗ ಏನ್ರಿ ಅಪ್ಪೋ ಇಷ್ಟು ಜಗಳ ಆಡ್ತಾರೆ, ನನ್ ಕೈಲಿ ಆಗಲ್ಲ, ಬಿಗ್ ಬಾಸ್ ಗೇಟ್ ತೆಗೀರಿ ನಾನು ಹೊರಡಕತ್ತೀನಿ ಅಂತ ಕೂತಿದ್ರು ಪಾಪ.
ಹ್ಮ್.
ನಮ್ಗೆ ಆದ್ರೂ ಒಂದ್ ಕಂಟೆಸ್ಟೆಂಟ್ ಆಗಿ ಆ ಸ್ಥಾನ ಕೊಡುವಾಗ ನಮ್ಗೆ ಅದು ತಡ್ಕೊಳಕ್ ಆಗ್ತದೆ. ಯಾಕೆ ನಂಗೆ ಈ ಸ್ಥಾನ ಕೊಟ್ಟಿದ್ರೆ ಅಂತ ಕೇಳಿದಾಗ, ಅಕ್ಕ ಬೇ ನಾನು ಇಷ್ಟೇ ನೋಡಿರೋದು ಬೇ, ಇದೇ ಕೊಡೋದು ಅಂತ ಅನ್ನೋರು.
ಹ್ಮ್
ಬಟ್ ಸ್ಟಾರ್ಟಿಂಗಲ್ಲಿ ಪಾಪ ನಮ್ಗೆ ನೋಡಿದಾಗ ಅಯ್ಯೋ ಇವ್ರಿಗೆ ಆಟ ಅರ್ಥ ಆಗಿಲ್ವಾ, ಕನ್ಫ್ಯೂಸ್ ಆಗಿದ್ದಾರ ಅಂತ ನಮ್ಗನ್ಸ್ತು.
ಹ್ಮ್
ಆಕ್ಚುಲಿ ನಮ್ಮನ್ನ ಕನ್ಫ್ಯೂಸ್ ಮಾಡಿದ್ದೆ ಅವರು, ನಾವುಗಳು ಕನ್ಫ್ಯೂಸ್ ಆಗಿದ್ವಿ. ಅವ್ರ ಕ್ಲಾರಿಟಿಯಿಂದ ತುಂಬಾ ಇದ್ರು.
ಹ್ಮ್
ನಾವುಗಳು ಏನ್ ಮಾಡ್ಬೇಕು, ಎಂಟರ್ಟೈನ್ಮೆಂಟ್ ಎಂಟರ್ಟೈನ್ಮೆಂಟ್ ಅಂತ ಹೇಳೋರು ಅಥವಾ ಮಾತು ಬರಲ್ಲ ಅಂತ ಹೇಳೋರು.
ಹ್ಮ್
Actually he played very nice game. ಸ್ಮಾರ್ಟಾಗಿ ಎಷ್ಟು ಬೇಕೋ ಅಲ್ಲಿ ಮಾತಾಡೋದು, ಯಾವಾಗ ಒಂದು ಹಾಡು ಮುಖಾಂತರ ಒಂದು ಮಕ್ ಕೊಡ್ದಂಗೆ ಹೇಳೋರು.
ಹ್ಮ್
ಸೊ ಈ ಥರ ಒಂದು ಸ್ಮಾರ್ಟಾಗಿ ಪ್ಲೇ ಮಾಡಿದ್ದಾರೆ. That is good strategy.
hmm Hmm
And ಎಷ್ಟು ಬೇಗ ಎಲ್ಲರ ಜೊತೆನೂ ಮಿಂಗಲ್ ಆಗೋರು, ಮಾತಾಡೋರು.
ಹ್ಮ್
ಬಟ್ ಎಷ್ಟು ಬೇಕೋ ಅಷ್ಟು. ಅಕ್ಕ ಬೈ ಊಟ ಮಾಡ್ದ, ನಾನು ಮಾಡ್ದ ಅಷ್ಟೇ. ನೈಸ್ ಸ್ಟ್ರಾಟಜಿ. ಆ ಸ್ಟ್ರಾಟಜಿ ಅಂತಲೇ ಹೇಳೋಕ್ಕಾಗಲ್ಲ, ಬಟ್ ಅವ್ರು ಇರೋದೇ ಆಗಿ ಸ್ವಲ್ಪ ಯಾರ ಜೊತೆನೂ ಹೆಚ್ಚಿಗೆ ಮಾತಾಡೋದಿಲ್ಲ ಆ್ಯಂಡ್ ಎಷ್ಟು ಬೇಕೋ ಅಷ್ಟರಲ್ಲಿ ಇರ್ತಾರೆ.
ಹ್ಮ್ ಹ್ಮ್
ಬಟ್ ಅದು ವರ್ಕೌಟ್ ಆಗಿ ಅವ್ರ ಇನ್ನೋಸೆಂಟು, ಸ್ಮಾರ್ಟ್ನೆಸ್ ಎಲ್ಲ ಅವ್ರ ಆಟಕ್ಕೆ ಈಸಿ ಆಯ್ತದೆ.
ಈಸಿ ಆಯ್ತು ಅದು, ಹೌದು. ಆ್ಯಂಡ್ ಇನ್ನೊಬ್ರು ಕಂಟೆಸ್ಟೆಂಟ್ ಇದ್ರು, ಎಲ್ಲೋ ಒಂದ್ ಕಡೆ ಇವ್ರಿದ್ರೆ ಎಷ್ಟು ಫೈಟ್ ಆಗುತ್ತಪ್ಪ, ಇನ್ನೇನು ಹೆಂಗಿರುತ್ತೆ ಬಿಗ್ ಬಾಸ್ ಸೀಸನ್ ಅಂತ ಯೋಚನೆ ಮಾಡ್ತಿದ್ದಿದ್ದು ಲಾಯರ್ ಜಗದೀಶ್ ಅವ್ರ ಮನೇಲಿ ಇದ್ದಾಗ. ಆ್ಯಂಡ್ ಅದೊಂಥರ ಅನ್ಫಾರ್ಚುನೇಟ್ ಇನ್ಸಿಡೆಂಟ್ ಆಯಿತು, ಯಾರೂ ಅನ್ಕೊಂಡು ಇರಲಿಲ್ಲ ಆ ಕ್ಷಣದಲ್ಲಿ ಹಂಗಾಗುತ್ತೆ ಅಂತ.
ಎಕ್ಸಾಕ್ಟ್ಲಿ. ಹಾಂ,
ಅವ್ರನ್ನ ನೀವು ಕಂಟೆಸ್ಟೆಂಟ್ ಆಗಿ ನೋಡಿದ್ದೀರಾ, ನಮಗೆ ಹೊರಗಡೆ ಆ 1.5 ಗಂಟೆಲಿ ನೋಡೋ ಬಿಗ್ ಬಾಸ್ಗೂ ನೀವು ಅವ್ರ ಜೊತೆ 24 ಅವರ್ಸ್ ಇರ್ತಿದ್ರಿ. ಹೇಗಿರ್ತಿದ್ರು ಲಾಯರ್ ಜಗದೀಶ್ ಅವರು?
ಅವ್ರೊಂಥರ ಕ್ರೇಜಿ ಅವರು, ಹೇಳೋದಕ್ಕೆ ಆಗಲ್ಲ. ಈ ಒಂದು ಮೂಮೆಂಟ್ ಜಗಳ ಆಡ್ತಿರ್ತಾರ, ಓ ಅಂತ ಆಟೋ ಬಾಂಬ್ ಥರ ಸಿಡ್ದು ಬಿಡ್ತಾರೆ. ನೆಕ್ಸ್ಟ್ ಮನೆ ಏ ಅಕ್ಕನ ಮಗಳೇ ಬಾರಿ, ಇದೆಲ್ಲ ಕಾಮನ್ ಕಂಟೆಂಟ್ ಇದು ಅನ್ನೋರು. ಸರ್ ನೀವೇನು ಹೇಳ್ತಿದ್ದೀರಾ ಸರ್, ಹಿಂಗೆ ನನ್ನ ಕರೆಯೋರು, ಅಕ್ಕನ ಮಗಳೇ ಅಕ್ಕನ ಮಗಳೇ ಅಂತಾನೆ ಕರೆಯೋರು.
ಹ್ಮ್ ಹ್ಮ್
ಜಾಸ್ತಿ ಕ್ಲೋಸ್ ಆಗಿದ್ದವ್ರೆ, ಜಾಸ್ತಿ ಕಿತ್ತಾಡಿರೋದು ನನ್ನ ಜೊತೆನೆ. ಹಿಂಗೆ ಸರ್ ಏನ್ ಸರ್ ನೀವು ಹೇಳ್ತಿದ್ರೆ ಕಂಟೆಂಟ್ ಇದೆಲ್ಲ ಹಿಂಗ್ ಮಾಡ್ಬೇಕು ನಾನು, ಅವಾಗ ನಾವೆಲ್ಲ ಜನಕ್ಕೆ ಹತ್ರ ಆಗೋದು, ನಿಮ್ಗೆ ಇದೆಲ್ಲ ಗೊತ್ತಾಗಲ್ಲ, ಇಷ್ಟು ಸಿನಿಮಾ ಫೀಲ್ಡಲ್ಲಿ ಇದೀನಿ ಅಂತೀರಾ, ನಿಮ್ಗೆ ಸೀರಿಯಲ್ ಫೀಲ್ಡಲ್ಲಿ ಇದೀನಿ ಅಂತಾರೆ, ಕಂಟೆಂಟ್ ಕೊಡೋದು ಗೊತ್ತಾಗಲ್ವಾ ನಿಮ್ಗೆ? ಅವ್ರು ಒಂದೊಂದ್ಸಲ ನೋಡಿ ಒಂಥರ ವಾವ್ ಅಂತ ಅನ್ಸೋದು, ಸಖತ್ತಾಗಿ ಮಾಡೋರು ಆ ಏಜಲ್ಲೂ ಆ ಒಂದು ಸ್ಪಿರಿಟಲ್ಲೂ.
ಹ್ಮ್ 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 ಹ್ಮ್
ಅಂದ್ರೆ ಅವ್ರಿಗೂ ಇದಕ್ಕೆ ಫೀಲ್ಡಿಗೆ ಸಂಬಂಧ ಇಲ್ಲ ಅಂದ್ರೂ ಆ ಒಂದು ಇದರಲ್ಲಿ ಸ್ಪೋರ್ಟಿವ್ ಆಗಿ ಕೆಲವೊಂದು ಡ್ಯಾನ್ಸ್ ಆಡೋದಾಗ್ಲಿ, ನಗಾಡ್ಸೋದಾಗ್ಲಿ, ವಾರ ಪೂರ್ತಿ ಒಂಥರ ಅವ್ರಿಗೆ ನಾವೆಲ್ಲ ಅದೇ ಹೇಳ್ತೀವಿ, ಸರ್ ನೀವು ಬೆಳಗಿಂದ ಚೆನ್ನಾಗಿರ್ತೀರಾ sir, Bigg Boss lights off ಮಾಡಿದ ತಕ್ಷಣ ಯಾವ್ದಾದ್ರು ದೆವ್ವ ಮೈ ಮೇಲೆ ಬರುತ್ತಾ ನಿಮ್ಗೆ ಅಂತ ಎಷ್ಟೊಂದ್ಸಲ ಕೇಳಿದೆ.
ಹ್ಮ್ ಹ್ಮ್.
ಇಲ್ಲ ಅದೇನ್ ಗೊತ್ತಾ, ಅದೊಂದು ಕಂಟೆಂಟ್ ನಂದು ಅನ್ನೋರು. ಏನೇ ಕೇಳಿದ್ರು ಕಂಟೆಂಟ್ ಅಂತ ಅನ್ನೋರು. ನಾವ್ ಅದಕ್ಕೆ ಕಂಟೆಂಟ್ ಕಿಂಗ್ ಜಗದೀಶ್ ಅಂತಾನೆ ಒಂದು ಹಾಡೆಲ್ಲ ಮಂಜಣ್ಣ ಮತ್ತೆ ಶಿಶಿರು ಅವರೆಲ್ಲ ಬರ್ದಿದ್ರು. ಬಟ್ ಒಂಥರ ಅವರು ಯಾವಾಗ ಸಿಡಿತಾರೆ ಅನ್ನೋದು ಗೊತ್ತಾಗ್ತಿರ್ಲಿಲ್ಲ ನಮ್ಗೆ.
ಅವ್ರ ಅಕಸ್ಮಾತ್ ಹಂಗೆ ಹೊರಗೆ ಹೋಗದೆ ಇನ್ನೂ ಇದ್ದಿದ್ರೆ ಹೇಗಿರ್ತಿತ್ತು ಮನೆ ಅನ್ಸುತ್ತೆ?
ಹೇಗಿರ್ತಿತ್ತು ಅಂದ್ರೆ ಅದೇ ಫಿನಾಲೆ ಅವ್ರಿಗೂ ಪಕ್ಕ 100% ಇದ್ದಿರೋರು, ಅದು ನೋ, ಅದು ಡೌಟೇ ಇಲ್ಲ. ಫಿನಾಲೆ ಅವ್ರಿಗೂ ಇರೋರು, ಟಾಪ್ 5-6 ಅಲ್ಲಾದ್ರೂ ಖಂಡಿತವಾಗ್ಲೂ ಇರೋರು ಅವರು.
ಹ್ಮ್ ಹ್ಮ್ ಇರೋರು, ಎಸ್.
Because ಅವ್ರಿಗಿದ್ದಂಥ ಒಂದು ಸ್ಪೋರ್ಟಿವ್ನೆಸ್ಸು, ಬೆಲ್ಲಿಟ್ಟಿಗೆಲ್ಲ ಇರೋರು. ಅದೇ ಜಗಳ ವಾರದಲ್ಲಿ ಆಗ್ತಾನೆ ಇರೋದು ಜಗಳ. ಏನ್ ಕೇಳಿದ್ರೆ ಕಂಟೆಂಟ್ ಅಕ್ಕನ ಮಗಳೇ ಅಂತ ಹೇಳೋರು.
ಯಾ.
ಬಟ್ ಅದಾದ್ಮೇಲೆ ಒಂಥರ ಒಳ್ಳೆಯವರೇ ಅವರು. ಬಟ್ ಆ ಮೂಮೆಂಟ್ ಹೀಟ್ ಆಫ್ the ಮೂಮೆಂಟಲ್ಲಿ ಏನೇನೋ ಮಾತಾಡೋರು.
ಹ್ಮ್.
ಆಮೇಲೆ ಬಂದು ಅವರೇ ಕನ್ಸೋಲ್ ಮಾಡೋರು, ಹಿಂಗಲ್ಲ ನಾನು ಕೋಪದಲ್ಲಿ ಮಾತಾಡಿದೆ ಅವ್ರದ್ದು, ನಾನು ಹಂಗೆ ಮಾತಾಡಬಾರ್ದಿತ್ತು, ಸಾರಿ ಅಂತ.
ಹ್ಮ್.
ಅವರೇ ಎಷ್ಟೊಂದ್ಸಲ ಸಾರಿನೂ ಕೇಳಿದ್ದಾರೆ.
ಹ್ಮ್.
Very sweet sometimes, very bad sometimes ಅಷ್ಟೇ. ಒಂದೊಂದ್ಸಲ ಜಗಳ ಆದಾಗ ಸಿಟ್ಟು ಬಂದ್ಬಿಡೋದು, ಯಾಕೆ ಇವಾಗ ಹಿಂಗೆ ಆಡ್ತಾರೆ ಅಂತ. ಒಂದೊಂದ್ಸಲ ಅವ್ರು ಬಂದು ಕನ್ಸೋಲ್ ಮಾಡಿದಾಗ ಶೇ ನಾನೇ ಅವ್ರನ್ನ ತಪ್ಪಾಗಿ ಅರ್ಥ ಮಾಡ್ಕೊಂಡ ಅಂತ ಅನ್ಸೋದು.
ವೆರಿ ಮಿಕ್ಸ್ಡ್ ಫೀಲಿಂಗ್ ಅದು.
ಹಾ, ಮಿಕ್ಸ್ಡ್. ಅಯ್ಯೋ, ವೆರಿ ಮಿಕ್ಸ್ಡ್ ಅವರು.
ಆ್ಯಂಡ್ ಇನ್ನೊಂದು ಕೂಡ ಯಾರೂ ಅಬ್ಸರ್ವ್ ಮಾಡಿಲ್ಲ ಅನ್ಸುತ್ತೆ, ಬಟ್ ನೀವು ಭಾಳ ಅಡುಗೆ ಮನೇಲಿ ಕೆಲಸ ಮಾಡ್ತಾಯಿದ್ರಿ ಅದು, ಆ್ಯಂಡ್ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಿದ್ರಿ ಅಂತಲೂ ಹೇಳಿದ್ದಾರೆ. ಯಾವಾಗಿಂದ ಶುರು ಆಗಿದ್ದು ಈ ಅಡುಗೆ ಅನ್ನೋ ಇಂದಿದ್ದು? ಆ್ಯಂಡ್ ಆ್ಯಕ್ಚುಲಿ ಅದು ಬಿಗ್ ಬಾಸ್ ಮನೆಗೆ ಎಷ್ಟು ಹೆಲ್ಪ್ ಆಗಿದೆ?
ಬಿಗ್ ಬಾಸ್ ಮನೆಗಲ್ಲ, ನನ್ನ ಲೈಫ್ಗೆ ಅದು ಹೆಲ್ಪ್ ಆಯ್ತು. ಬಿಗ್ ಬಾಸ್ ಇಂದ ನನಗೆ,
<laughs>
ಬಿಗ್ ಬಾಸ್ ಇಂದ ನನಗೆ ಹೆಲ್ಪ್ ಆಯ್ತು ಹೊರ್ತು ನನ್ನಿಂದ ಬಿಗ್ ಬಾಸ್ಗೆ ಹೆಲ್ಪ್ ಆಯ್ತು ಅಲ್ವಾ ಗೊತ್ತಿಲ್ಲ.
ಹ್ಮ್. ನಿಮ್ಮ ಅಡುಗೆಯಿಂದ ಬಿಗ್ ಬಾಸ್ ಮನೇಲಿ ಇರೋದಿಕ್ಕೆ.
ನಾನು ಆಟ ಆಡಿಲ್ವಾ, ಅಡ್ಗೆಯಿಂದ ಮಾತ್ರ ಇದ್ದೀನ
ಅಲ್ಲ ಅಲ್ಲ ಅಲ್ಲ, ಅದ್ ಬಿಟ್ಟು ಅಡ್ಗೆಲೂ ನೀವು ಟಾಸ್ಕಿಗಿಂತ ಜೋರಾಗಿ ಆಡಿದೀರಾ ಅಂತ.
ಅಂದ್ರೆ ಆಕ್ಚುಲಿ ಅದು ಗೊತ್ತಿಲ್ಲ ನನಗೆ.
<laughs> ಹ್ಮ್.
ಬಟ್ ನಾನು ಆಕ್ಚುಲಿ ಮನೇಲಿ ಅಡುಗೆ ಎಲ್ಲ ಮಾಡಿಲ್ಲ.
ಹ್ಮ್.
ನಾನು ಹೋಗುವಾಗ ಒಂದ್ ಸ್ವಲ್ಪ ಕೇಳಿಸ್ಕೊಂಡಿದ್ದೆ ಅಮ್ಮನ ಹತ್ರ, ಅಮ್ಮ ಈ ಸಾಂಬಾರ್ ಹೆಂಗ್ ಮಾಡೋದು, ಆ ಸಾಂಬಾರ್ ಹೆಂಗ್ ಮಾಡೋದು ಅಂತ ಕೇಳಿಸ್ಕೊಂಡಿದ್ದೆ.
ಇಲ್ಲ. ಹ್ಮ್. ಹ್ಮ್.
ಮಿಕ್ಸಿಗೆ ಹೆಂಗ್ ಹಾಕ್ಬೇಕು ಅಂತ. ಅಲ್ಲಿ ಹೋಗಿ ನೋಡಿದ್ರೆ ಮಿಕ್ಸಿನೇ ಇಲ್ಲ, ಮಿಕ್ಸಿ ಇಲ್ಲ, ಹೆಂಗೆ ಸಾಂಬಾರ್ ಮಾಡೋದು, ಅಯ್ಯೋ ಅನ್ಕೊಳ್ ಭಗವಂತನೇ ಏನಿದು ಅಂತ ಹಿಂಗೆಲ್ಲ ಸ್ವಲ್ಪ ಇತ್ತು.
ಹ್ಮ್.
ಬಟ್ ನನ್ನ ಮನೇಲಿ ಅಡುಗೆ ಎಲ್ಲ ಏನು ಯೂಟ್ಯೂಬ್ ನೋಡ್ಕೊಂಡು ಮಾಡ್ತಿದ್ದೆ ಏನಾದ್ರು ಬೇಕಂದ್ರೆ.
ಹ್ಮ್ ಹ್ಮ್ ಹ್ಮ್.
ಬಟ್ ಮನೇಲಿ ಒಂದು 4-5 ಜನ ನಾವ್ ಇರ್ತಿದ್ವಿ, ಅನ್ನಕ್ಕಿಡೋದೆಲ್ಲ ಗೊತ್ತಿತ್ತು, ಏನ್ ಸಾಂಬಾರ್ ಮಾಡ್ಬೇಕು ಎಲ್ಲ ಮಿಕ್ಸಿ ಇರೋದಲ್ಲ, ಯೂಟ್ಯೂಬ್ ನೋಡ್ಕೊಂಡು ಮಾಡ್ತಿದ್ವಿ.
ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್.
ಅಲ್ಲಿ ಎಂಥದ್ದು ಇಲ್ಲ, ಕೇಳ್ಕೊಂಡಿದ್ದಷ್ಟೇ.
ಹ್ಮ್.
ಧೈರ್ಯ ಮಾಡಿ ತುಂಬಾ ನೋಡೇ ಬಿಡೋಣ ಇವತ್ತೊಂದಿನ ಟ್ರೈಯೇ ಮಾಡ್ಬಿಡೋಣ ಅಂತ ಮಾಡಿದ್ದು.
ಹ್ಮ್. ಹ್ಮ್ ಹ್ಮ್.
ಒಂದೇ ದಿನ ಎಲ್ರು ಸಖತ್ತಾಗಿ ಮಾಡಿದ್ಯಾ ಅಂದ್ರು. ಹಾ, ಇಷ್ಟ ಚೆನ್ನಾಗಿ ಮಾಡಿದ್ನ ನಾನು, ನನಗೆ ಒಂಥರ ಕಾನ್ಫಿಡೆನ್ಸ್ ಬೂಸ್ಟ್ ಆಯ್ತು.
<laughs> ಹ್ಮ್.
ಓ ಪರವಾಗಿಲ್ವೇ, ಇಲ್ಲಿ ಬಂದ್ಮೇಲೆ ಏನೇನೋ ಕಾನ್ಫಿಡೆನ್ಸ್ ಬಂದಿದೆ ಅನ್ಕೊಂಡು ನಾನು ಮಾಡಕ್ ಒಂದಿನ ಸ್ಟಾರ್ಟ್ ಮಾಡಿದೆ. ಅವ್ರಿಗೆಲ್ರಿಗೂ ಇಷ್ಟ ಆಯ್ತು ನಾನು ಮಾಡಿದ ಅಡುಗೆ.
ಹ್ಮ್ ಹ್ಮ್.
ಸೊ ಹಂಗಾಗಿ ಹಂಗೆ ಕಂಟಿನ್ಯೂ ಮಾಡ್ತಾ ಹೋದೆ ಅಡುಗೆ ಮಾಡೋದಕ್ಕೆ.
ಹ್ಮ್.
ಅದು ನನ್ಗೆ ಇವಾಗ ಒಂಥರ ಎಷ್ಟೇ ಜನ ಬಂದ್ರು ಅಡುಗೆ ಮಾಡಾಕ್ತೀನಿ ನಾನು, ನನಗೆ ಬರುತ್ತೆ ಅನ್ನೋ ಕೆಪಾಸಿಟಿ ಬಂದಿದೆ.
<laughs> <coughs> Very good. ಅದೇ ನೀವು ಹೇಳ್ದಂಗೆ ಅದರಿಂದ ನಿಮಗೂ ಹೆಲ್ಪ್ ಆಗಿದೆ ಇವಾಗ ಫ್ಯೂಚರ್ಗೆ.
ನನಗೆ ಹೆಲ್ಪ್ ಆಗಿದೆ ಸಿಕ್ಕಾಪಟ್ಟೆ.
ಎಸ್. <laughs> ಒಂದು ಪ್ರಶ್ನೆ ಏನಂದ್ರೆ, I guess ಜಾಸ್ತಿ ಟಾಸ್ಕ್ಗಳೆಲ್ಲ ಆಡಿರೋದ್ರಲ್ಲಿ ನೀವು ಒಬ್ರು ಅನ್ಸುತ್ತೆ. ಕೊನೆ ಟೈಮಲ್ಲಿ ಚೂಸ್ ಮಾಡ್ಬೇಕಾದಾಗ್ಲೂ ಎಲ್ಲರೂ ನಿಮ್ಮನ್ನು ಚೂಸ್ ಮಾಡ್ತಾ ಇದ್ರು. ಟಫ್ ಫೈಟ್ ಕೊಡ್ತಿರೋ ಅಥವಾ ವೀಕ್ ಇದ್ದೀರೋ ಅಂತನೋ, ಬಟ್ ನೀವು ಸಾಕಷ್ಟು ಟಾಸ್ಕ್ಗಳನ್ನ ಆಡಿದೀರಾ. ಯಾವ್ದಾದ್ರು ಒಂದು ಟಾಸ್ಕ್ ಇದು ನಾನು ತುಂಬ ಚೆನ್ನಾಗಿ ಆಡಿದೆ, ಬಟ್ ಅದಕ್ಕೆ ನನಗೆ ಸಿಗಬೇಕಾದಂಥ ಕ್ರೆಡಿಟ್ ಸಿಗಲಿಲ್ಲ, ಅದು ಹಾಗೆ ಮುಚ್ಚೋಯ್ತು, ಯಾರೂ ನೋಡಲಿಲ್ಲ ಅಂತ ಯಾವ್ದಾದ್ರು ದಿನ ಅನ್ಸಿದ್ಯಾ ಪರ್ಟಿಕ್ಯುಲರ್ ಟಾಸ್ಕಿಗೆ?
ಇಲ್ಲ, ಯಾವುದೇ ಟಾಸ್ಕ್ ಆಡಿದ್ರು ಅವರು ಎಕ್ಸ್ಪೆಕ್ಟ್ ಮಾಡಲಿ ಕಂಟೆಸ್ಟೆಂಟ್ಸ್ ಏನಿದ್ರ ನೀನ್ ಆಡ್ತೀಯ ಅಂತ ಗೊತ್ತಿತ್ತು ಬಿಡು ಅಂತ ಅನ್ಬಿಡೋರು.
ಹ್ಮ್.
ಅವಾಗ ಛೇ ಅಂತ ಅನ್ಸೋದು. ಒಂದೊಂದ್ಸಲ ಸೋತಾಗ ನಂಗೆ ನೀನೇ ಗೆಲ್ತೀಯ, ನೀನೇ ಆಡ್ತೀಯ ಅಂತ ಎಕ್ಸ್ಪೆಕ್ಟೇಷನ್ ಇತ್ತು, ಆದ್ರೆ ನೀನ್ ಯಾವ್ದೊಂದು ಒಂದು ಕ್ಯಾಪ್ಟನ್ಸಿ ಟಾಸ್ಕಲ್ಲಿ ಕೈಯಲ್ಲಿ ಹಿಂಗೆ ಹ್ಯಾಂಡಲ್ ಮಾಡೋದಿರುತ್ತೆ.
ಹ್ಮ್.
ಅದು ಬಾಲ್ ನಿಂತಿರ್ಬೇಕು ಹಿಂಗೆ.
ಹೌದು. ಹ್ಮ್ ಹ್ಮ್
ಅವ್ರು ಅದೇಂದ್ರು, ಏನ್ ಹೆಂಗ್ ಕಾನ್ಫಿಡೆನ್ಸ್ ಆಗಿ ನಿಂತಿದ್ದೆ, ಅದೇನಂದ್ರೆ ಹಿಂಗ್ ನೋಡ್ಬಿಟ್ಟು ಹಿಂಗ್ ನೋಡ್ಸೋಳು ರಪಕ್ ಅಂತ ಬಿದ್ದೋಯ್ತು.
<chuckles>
ಶೀಟ್, ನನಗೆ ಗೊತ್ತಾಗ್ಲಿಲ್ಲ ಅದು ಹೆಂಗ್ ಬಿತ್ತು ಅಂತ.
ಏನೋ.
ಅದಂತೂ ವರ್ಸ್ಟ್ ಫೀಲಿಂಗ್ ಕ್ಯಾಪ್ಟನ್ಸಿ ಟಾಸ್ಕ್ಗೆ.
ಹ್ಮ್.
ಹಿಂಗೆಲ್ಲ ನಿಂತಿದ್ದೆ, ನೀನ್ ಎಷ್ಟು ಸ್ಟೇಬಲ್ ಆಗಿ ನಿಂತಿದ್ದೆ, ಸಖತ್ತಾಗಿ ನಿಂತಿದ್ದೆ, ಅದಕ್ಕೆ ನೀವೆಲ್ಲ ಕಣ್ಣಾಕಿನೇ ಅನ್ಸುತ್ತೆ ಬಿದ್ದಿದ್ದು ಅಂತ ಹೇಳಿದೆ.
ಹ್ಮ್. <chuckles>
ಬಟ್ ಎಲ್ಲ ಟಾಸ್ಕಲ್ಲೂ ಸಖತ್ತು ಮಜಾ ಮಾಡಿದ್ದೀನಿ ನಾನಂತೂ.
ಓಕೆ.
ಈ ಟಾಸ್ಕೇ ಇಷ್ಟ ಅಂತಲ್ಲ, ಎಲ್ಲದನ್ನು ಅಂದ್ರೆ ಆ ವಾರ ಒಂದು ವಾರ ನನಗೆ ಕಿಚನ್ ಚಪ್ಪಾಳೆ ಮಿಸ್ ಆಗತ್ತೆ ಆ ವಾರ.
ಹ್ಮ್. ಹ್ಮ್.
ಅದಂತೂ ವರ್ಸ್ಟ್ ಫೀಲಿಂಗ್, ಶೀಟ್. ಆ ವಾರ ಸರ್ ಅದೇ ಹೇಳಿದ್ದು, ಟಾಸ್ಕ್ ಅಂತ ಬಂದಾಗ ಸಕ್ಕತ್ತಾಗಿ ಆಡಿದ್ದೀರಾ, ಆಪೋನೆಂಟ್ ಎಷ್ಟೇ ದೊಡ್ಡ ಪ್ಲೇಯರ್ ಆಗಿದ್ರು ಅವ್ರ ಜೊತೆ ನಿಂತು ಆಡಿದ್ದೀರಾ, ಆ್ಯಂಡ್ ಅಲ್ಲಿ ಕನ್ಸರ್ನ್ ಇತ್ತು, ಕೇರ್ ಇತ್ತು, ಎಲ್ಲ ಇದ್ದು ನಿಮ್ಮ ನಾಮಿನೇಷನ್ ಅಂತ ಬಂದಾಗ ನಿಮಗೆ ನೀವು ಸ್ಟ್ಯಾಂಡ್ ತಗೊಳ್ಳಿಲ್ಲ ಅಂತ ಹೇಳಿ ಇಷ್ಟರಲ್ಲಿ ಮಿಸ್ ಆಗಿತ್ತು ಕಿಚನ್.
<laughs> ಹ್ಮ್. ಹ್ಮ್. ಹ್ಮ್.
ಅವಾಗಂತೂ ಅದಾದ್ಮೇಲೆ ಎಷ್ಟೋ ವಾರ ಕಿಚನ್ ಚಪ್ಪಾಳೆನೇ ಸ್ಟಾಪ್ ಆಗೋಗಿತ್ತು.
ಹ್ಮ್.
ಅಯ್ಯೋ ಏನಿದು, ಇದೊಂದು ಬಿಗ್ ಬಾಸ್ ಮನೇಲಿ ಅಂದಮೇಲೆ ಇದೆಲ್ಲ ಒಂದು ಬಿಗ್ ಕ್ಯಾಪ್ಟನ್ಸಿ ಆಗಲಿ ಉತ್ತಮ ಕಿಚನ್ ಅದು ಸಿಗ ಬೇಕು, ಅದು ಪಡಿಬೇಕು ಅಂತ ನೀವು ಮನೆಗೆ ಅನ್ಕೊಂಡು ಬಂದಿದ್ದೆ, ಬಟ್ ಅದು ಸಿಗ್ಲಿಲ್ವಲ್ಲ ಆ ವಾರ.
<chuckles> ಅದೆಲ್ಲ ಎಕ್ಸ್ಪೀರಿಯನ್ಸ್ ಮಾಡ್ಬಿಡ್ಬೇಕು. <chuckles> ಹೌದು.
ಅದಾದ್ಮೇಲೆ ಎಷ್ಟೋ ವಾರ ಸ್ಟಾಪ್ ಆದಾಗ ಬೇಜಾರಾಗಿತ್ತು. ಆಮೇಲೆ ವಾಪಸ್ ಸಿಕ್ಕಿದಾಗ ಓ ಅನ್ಕೊಂಡೆ.
<chuckles> ಅದೊಂದ್ ಸ್ವಲ್ಪ ಟೈಮ್ ಅನ್ನು ಸಿಕ್ಕಾಗ ಇನ್ನೂ ಅದ್ರ ಇಂಪ್ಯಾಕ್ಟ್.
ಅದೇನಂದ್ರೆ ಅದು ಹಿಂದಿನ ವಾರ ನಾನೇ ರಿಕ್ವೆಸ್ಟ್ ಮಾಡಿದೆ, ಸರ್ ಆ ಚಪ್ಪಾಳೆ ಸಿಕ್ಕಾಪಟ್ಟೆ ನಮಗೆ ಮೋಟಿವೇಟ್ ಮಾಡುತ್ತೆ ಸರ್, ಅದು ಬೇಕು ನಮಗೆ ಅಂತ ಹೇಳಿದೆ.
ಯಾ. ಹ್ಮ್.
ಆ ವಾರ ನಾನು ಆ್ಯಕ್ಚುಲಿ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿದ್ದೆ ಕ್ಯಾಪ್ಟನ್ ಆಗಿ.
<chuckles>
ಅದು ನನಗೆ ಸಿಕ್ಕಿದಾಗ ಏಯ್ ವಾವ್ ಅಂತ ಅನ್ಕೊಂಡೆ.